ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ gourishankara ದ ಬುಧವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಆಲಿಗೆ ಸೆಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಕೊಡು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸಂಚಿಕೆಯ ಆರಂಭದಲ್ಲಿ ಶಂಕರ ತಾಯಿಯಾದ ಪಾರ್ವತಿಗೆ, ಅವ್ವ ಅತ್ತಿಗೆಮ್ಮ ಕರಿಬೇವು ತಿನ್ನೋಕ್ಕಿಲ್ಲ, ಒಸಿ ಮಿಕ್ಸ್ ಮಾಡಿ ಚೆನ್ನಾಗಿ ತಿನ್ನಿಸು ಅಂತ ಹೇಳ್ತಿರ್ತಾನೆ. ಆಗ ಪಾರ್ವತಿ, ಸುಮ್ ಕೂತ್ಕೊಳ್ಳ, ನಾನು ಮೂರೆತ್ತೀವ್ನಿ, ನನಗೆ ಗೊತ್ತಿಲ್ವೇ, ಹೇಳಕ್ಕೆ ಬಂದ್ಬಿಟ್ಟ ಅಂತ ಹೇಳ್ತಾಳೆ. ಈ ಸಂಭಾಷಣೆ ನಡೆಯುವ ಹೊತ್ತಿಗೆ ಮನೆ ಮುಂದೆ ಜೋರಾದ ಪಟಾಕಿ ಸದ್ದು, ಜೈಕಾರ ಮತ್ತು ಕೇಕೆ ಮನೆಯವರಿಗೆ ಕೇಳಿಸ್ತದೆ. ಎಲ್ಲ ರಾಜ್ಯದಿಂದ ಏನದು ಅಂತ ನೋಡಲು ಹೊರಗೆ ಹೋಗ್ತಾರೆ. ಆಗ ರುದ್ರನಿಗೆ ಜೈ, ರುದ್ರನಿಗೆ ಜೈ ಅಂತ ರುದ್ರನನ್ನ ಮನೆ ಮುಂದೆ ಕರ್ಕೊಂಡು ಬರ್ತಿರ್ತಾರೆ. ಇದನ್ನು ನೋಡಿದ ಶಿವರುದ್ರಪ್ಪನ ಮನಸ್ಸಿಗೆ ತುಂಬ ಸಂತೋಷವಾಗುತ್ತದೆ. ದಿಢೀರನೆ ಬಾಗಿಲ ಬಳಿ ಬಂದು ನಿಲ್ತಾನೆ. ಗೌರಿ ಮತ್ತು ಶಂಕರ ಮತ್ತು ಸುನಂದೆಗೆ ಆತಂಕ ಶುರುವಾಗುತ್ತೆ. ಈ ಪೊರ್ಕಿ ಮತ್ತೆ ಬಂದ್ನಾ ಅಂತ ಯೋಚನೆ ಮಾಡ್ತಾರೆ. ಆಗ ಪಾರ್ವತಿ ಪ್ರೀತಿಯಿಂದ ಮಗನೇ ರುದ್ರ ಅಂತ ಹೊರಗಡೆ ಬರ್ತಾಳೆ. ಆಗ ರುದ್ರ, ಅವೋ ನಾನು ಬಂದೀವ್ನಿ, ಅಳಬೇಡ ಅಂತ ಹೇಳ್ತಾಳೆ. ಆಗ ಪಾರ್ವತಿ, ಓಸಿ ತಡಿಲ, ಯಾರ್ಯಾರು ಕಂಡು ಬಿದ್ದಿದೆ ಏನೋ, ಆರತಿ ಮಾಡಿ ಒಳಗಡೆ ಕರ್ಕೊತೀನಿ ಅಂತ ಹೇಳ್ತಾಳೆ. ಪಾರ್ವತಿ ಆರತಿ ತರುವ ಹೋಗ ರುದ್ರ ಪ ಗೌರಿ ಮತ್ತು ಸುನಂದಳನ್ನು ದಿಟ್ಟಿಸಿ ನೋಡ್ತಾ ಇರ್ತಾನೆ. ಇತ್ತ ಪಾರ್ವತಿ ಆರತಿ ತಟ್ಟೆಯನ್ನು ತಂದು ನಾಯಿ ಕಣ್ಣು, ನರಿ ಕಣ್ಣು, ಪೊಲೀಸ್ ಸ್ಟೇಷನಲ್ಲಿರೋ ಹೆಣ್ಮಕ್ಳ ಕಣ್ಣು ನನ್ನ ಮಗನ ಮೇಲೆ ಬೀಳದೇ ಇರಲಿ ಅಂತ ಆರತಿ ತೆಗಿತಾಳೆ. ಮತ್ತೆ ಮುಂದುವರೆದು ಪಾರ್ವತಿ, ನಿನ್ನನ್ನು ಈ ಗತಿಗೆ ತಂದವರಲ್ಲ, ಅವ್ರ ಕಣ್ಣು ಕೂಡ ಹಿಂಗೋಗ್ಬಿಡ್ಲಿ ಅಂತ ಹೇಳ್ತಾಳೆ. ಆಗ ರುದ್ರನ ಹಿಂಬಾಲಕರು ರುದ್ರಣ್ಣನಿಗೆ ಜೈ, ರುದ್ರನಿಗೆ ಜೈ ಅಂತ ಕೂಗ್ತಿರ್ತಾರೆ. ಆಗ ಇದನ್ನು ಕೇಳಿಸ್ಕೊಂಡ ಶಂಕರ, ಲೇ ಕಿತ್ತೋದ್ ನನ್ನ ಮಕ್ಕಳ, ಒಬ್ಬೊಬ್ಬನಿಗೂ ಚಂದ ಸುಲ್ದಾಕ್ಬಿಡ್ತೀನಿ, ನಮ್ಮ ಅತ್ತಿಗೆಗೆ ಸೌಂಡ್ ಪೊಲ್ಯೂಷನ್ ಆಗಬಾರ್ದು ಈ ಟೈಮ್ನಾಗೆ, ಸುಮ್ಮನೆ ಹೋದ್ರೆ ಸರಿ ಅಂತ ಆವಾಜ್ ಹಾಕ್ತಾನೆ. ಆಗ ಪಾರ್ವತಿ, ರುದ್ರ ನೀನು ಬಾರ್ಲ ಒಳಕ್ಕೆ ಬಾ ಅಂತ ಕರಿತಿರ್ತಾಳೆ. ಆಗ ರುದ್ರ ಪಾರ್ವತಿ ಕೈಯಲ್ಲಿದ್ದ ಆರತಿ ತಟ್ಟೆಯನ್ನು ಇಸ್ಕೊಂಡು ಒಳಗೆ ಬರ್ತಾನೆ. ಒಳಗೆ ಬಂದ ರುದ್ರ ತನ್ನ ಕೊರಳಲ್ಲಿರುವ ಹಾರವನ್ನು ತನ್ನ ಹೆಂಡತಿಯಾದ ಸುನಂದಗೆ ಹಾಕ್ತಾನೆ. ಆಗ ಶಂಕರ ರುದ್ರನ್ಗೆ, ರುದ್ರಣ್ಣ ಅತ್ತಿಗೆ ಈಗ ಬಸ್ರಿ ಹೆಂಗ್ಸು, ಸುಮ್ಕೆ ಇದ್ರೆ ಸರಿ ಅಂತ ಹೇಳ್ತಾನೆ. ಆಗ ರುದ್ರ, ನಾನು ಇನ್ಮೇಕೆ ಯಾರ ಬಗ್ಗೆನೂ ಮಾತಾಡೋಕ್ಕಿಲ್ಲ, ಆದರೆ ನನ್ನ ಜೈಲಿಗೆ ಕಳಿಸ್ದವ್ರು ಮಾತ್ರ ಬಿಡೋದಿಲ್ಲ, ಅವ್ರ ಗತಿನ ಬೀದಿಗೆ ತರಲೇ ಇಲ್ಲ ಅಂದರೆ ನನ್ನ ಹೆಸರು ರುದ್ರನೇ ಅಲ್ಲ ಅಂತ ಜೋರಾಗಿ ಗುಡುಕ್ತಾನೆ. ಆಗ ಅಲ್ಲೇ ಕುಳಿತಿದ್ದ ಶಂಕರ ಎದ್ದು ನಗುತ್ತಾ, ಲೋ ರುದ್ರಣ್ಣ, ನಿನ್ನ ನೌಟಂಕಿ ಆಟಗಳೆಲ್ಲ ನಿನ್ನ ಎಣ್ಣೆ ಬಾಟ್ಲಿ ಹತ್ರ ಇಟ್ಕೋ, ನನ್ನ ಅಮ್ಮಿ ತವ ಏನಾದರೂ ಬಾಲ ಗೀಲ ಬಿಚ್ಚಕ್ಕೆ ಬಂದೆಯೋ ಅದೇ ಬಾಟ್ಲಿ ತಗೊಂಡು ನಿನ್ನ ತಲೆಗೆ ಹೊಡೆದು ಬಿಡ್ತೀನಿ ಅಂತ ಎದುರಿಸ್ತಾನೆ. ಇದನ್ನು ಗೆಪ್ತಿ ಇಟ್ಕೊಂಡು ಕೊಡು ಅಂತ ಹೇಳ್ತಾನೆ. ಆಗ ರುದ್ರ ಮುಂದುವರೆದು, ಗೆಪ್ತಿ ಇಟ್ಕೋತೀನಿ ತಮ್ಮ, ಗೆಪ್ತಿ ಇಟ್ಕೋತೀನಿ, ಎಲ್ಲದನ್ನು ಗೆಪ್ತಿಗೆ ಇಟ್ಕೊತೀನಿ, ನನ್ನನ್ನು ಈ ಸ್ಥಿತಿಗೆ ಬಂದವರು, ನನ್ನ ಈ ಸ್ಥಿತಿಗೆ ಕಾರಣ ಆದವರು ಎಲ್ಲರನ್ನೂ ಇಟ್ಕೋತೀನಿ, ಗೆಪ್ತಿಗೆ ಇಟ್ಕೋತೀನಿ ಅಂತ ಹೇಳ್ತಾನೆ. ಆಗ ಶಂಕರ, ನನ್ನ ಅಮ್ಮಿ ತಂಟೆಗೆ ಏನಾದರೂ ಬಂದರೆ ಮಾತ್ರ ಸರೀರಲ್ಲ ನೋಡೋಣ ಅಂತ ಹೇಳ್ತಾನೆ. ಓಕೆ, thank you friends. ಇದಿಷ್ಟು ಬುಧವಾರದ ಪ್ರೊಮೋ ವಿಡಿಯೋ. ಬುಧವಾರದ ಸಂಪ್ ಸಂಪೂರ್ಣ ಸಂಚಿಕೆಯನ್ನು ಇನ್ನೇನು ಕೆಲವೇ ಕೆಲವೇ ಗಂಟೆಗಳಲ್ಲಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗುವುದು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.